ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ತೆ. ನಿಮ್ದೇನಾದ್ರೂ ಡಿಗ್ರಿ ಪಾಸ್ ಆಗೈತಿ, ಹಾಗೆ ನಿಮ್ ದೋಸ್ತಂದು ಕೂಡ ಡಿಗ್ರಿ ಪಾಸ್ ಆಗಿದ್ರೆ ಈ ವಿಡಿಯೋ ಅವನಿಗೂ ಶೇರ್ ಮಾಡ್ರಿ. ನಿಮ್ಮ ಮನಿ ಒಳಗ ನಿಮ್ ಸಿಸ್ಟರ್ ಇರ್ಬೋದು, ಇಲ್ಲ ದೊಡ್ಡಪ್ಪನ ಮಗಳಿರ್ಬೋದು, ಅಥವಾ ನಿಮ್ಮ ಅತ್ತಿ ಮಗಳಿರ್ಬೋದು, ಅವಳಿಗೂ ಕೂಡ ಏನ್ರಿ ಅವರೂ ಕೂಡ ಏನಾದ್ರೂ ಡಿಗ್ರಿ ಪಾಸ್ ಮಾಡಿದ್ರ ಈ ವಿಡಿಯೋ ಅವರಿಗೂ ಕೂಡ ಶೇರ್ ಮಾಡ್ರಿ. ಯಾಕಪ್ಪ ಅಂದ್ರೆ ಡಿಗ್ರಿ ಪಾಸ್ ಆಗಿರೋ ವಿದ್ಯಾರ್ಥಿಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ, ಅಂದ್ರೆ ಕೇಂದ್ರ ಸರ್ಕಾರದ ಕಡೆಯಿಂದ ಮೂರ್ ಸಾವಿರದ ಏಳ್ನೂರ ಹದಿನೇಳು ಪೋಸ್ಟಿಗೆ ವೇಕೆನ್ಸಿ ತಗೊಂಡ್ಬಂದಿದಾರ. ಈ ವೇಕೆನ್ಸಿ ಬಂದ್ಬಿಟ್ಟು ಇಂಟೆಲಿಜೆಂಟ್ ಬ್ಯೂರೋ ಅನ್ನೋ ವೇಕೆನ್ಸಿ ಒಳಗಡೆ, ಇದ್ರೊಳಗಡೆ Assistant Central Intelligent Grade two ಹುದ್ದೆಗಳನ್ನ ತಗೋತಾ ಇದಾರ. ಗ್ರೇಡ್ ಟೂ ಅಂದ್ರೆ ನೋಡ್ರಿ, ವೇಕೆನ್ಸಿ ಅಂತೂ ಭರ್ಪೂರ್ ದೊಡ್ಡದ ವೇಕೆನ್ಸಿ ಇದೆ. ಅಂದ್ರೆ ಪೋಸ್ಟ್ ಉನ್ನತವಾದ ಪೋಸ್ಟ್ ಇರತ್ತ. ಸೊ ಸ್ಯಾಲರಿ ಏನಿರುತ್ತಪ್ಪ ಅಂದ್ರ ನಲ್ವತ್ತೈದು ಸಾವಿರ ಮೇಲ್ಗಡೆನೆ ಸ್ಟಾರ್ಟಿಂಗ್ ಪಾಯಿಂಟ್ ಇರತ್ರಿ. ಅಂದ್ರ ನಲ್ವತ್ತೈದು ಐವತ್ತು ಇದೇ ಮೇಲ್ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿಂದ ಬಂದಿರತ್ತ. ಸೊ ಬೇಸಿಕ್ ಸ್ಯಾಲರಿನ ಐತಿ ಇದಕ್ಕೆ ನಲ್ವತ್ತೆರಡು ಸಾವಿರ. ಸೊ ಎಲ್ಲಾ ರೀತಿಯ ಬೇಸಿಕ್ ಅಂದ್ರೆ ಭತ್ಯೆಗಳನ್ನ ಸೇರ್ಪಡೆ ಮಾಡಿಬಿಟ್ರನ ಐವತ್ತರ ಮೇಲ್ಗಡೆ ದಾಟುತ್ತ. ಯಾವುದೇ ರೀತಿಯ ಹೈಟ್ ಇರಂಗಿಲ್ಲ, ಚೆಸ್ಟ್ ಇರಂಗಿಲ್ಲ, ರನ್ನಿಂಗ್ ಇರಂಗಿಲ್ಲ. ಸೊ ಇದ್ರದ್ದು ಎಕ್ಸಾಮ್ ಇರುತ್ತಾ, ಪ್ಲಸ್ ಇಂಟರ್ವ್ಯೂ ತಗೋತಾರ, ನೇರ ನೇರ ಸಂದರ್ಶನ ತಗೋತಾರ. ಹಾಗಾಗಿ ಈ ಫುಲ್ ಪಿ ಡಿ ಎಫ್ ಇವಾಗ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರ್ಬೋದು ನೋಟಿಫಿಕೇಶನ್, ಇದರದ್ದು ಫುಲ್ ಅಂದ್ರೆ ಫುಲ್ ಪಿ ಡಿ ಎಫ್ ಎಲ್ಲಿ ಸಿಗುತ್ತಪ್ಪ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಬಯೋದೊಳಗಡೆ ಟೆಲಿಗ್ರಾಮ್ ಲಿಂಕ್ ಐತಿ. ಟೆಲಿಗ್ರಾಮ್ ಲಿಂಕ್ ನಾವು ಓಪನ್ ಮಾಡಿಬಿಟ್ಟು ಅದಕ್ಕೆ ಜಾಯ್ನ್ ಆಗ್ರಿ. ಜಾಯ್ನ್ ಆದ ನಂತರ ಅಲ್ಲಿ ಪೂರ್ತಿ ಪಿ ಡಿ ಎಫ್ ಸಿಗುತ್ತಾ, ಅದನ್ನ ಪೂರ್ತಿ ಸ್ಟಡಿ ಮಾಡ್ರಿ. ಹೌದಪ್ಪ, ಇದಕ್ಕೆ ನಾವು ಅರ್ಹರಾಗಿದ್ದೀವಿ ಅಂದ್ರೆ ಅಪ್ಲಿಕೇಶನ್ ಹಾಕೋರಿ. ನೀವೇನಾದ್ರೂ you are ಇರ್ಬೋದು, E W S C, O B C ಅನ್ನೋ ಸ್ಟೂಡೆಂಟ್ ಇದ್ರ ನಿಮಗಲ್ಲಿ ಚಲನ್ ಕುಂದಿರುತ್ತ ಆರ್ನೂರ ಐವತ್ತು ರೂಪಾಯಿ. ನೀವೇನಾದ್ರೂ ಎಸ್ ಸಿ ಮತ್ತೆ ಎಸ್ ಟಿ ಹಂಗ ಮತ್ತೆ ಹ್ಯಾಂಡಿಕ್ಯಾಪ್ ಸ್ಟೂಡೆಂಟ್ ಇದ್ರಪ್ಪ ಅಂದ್ರ ನಿಮ್ಗೆ ಚಲನ್ ಕುಂದಿರುತ್ತ ಐದ್ನೂರ ಐವತ್ತು ರೂಪಾಯಿ. ಓಕೆನಾ? ನೋಡ್ಕೊಂಡ ಸರಿಯಾಗಿ ಅಪ್ಲಿಕೇಶನ್ ಹಾಕೋರಿ. ಇದಕ್ಕೆ ಅಪ್ಲಿಕೇಶನ್ಸ್ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂದ್ರ ನೆಕ್ಸ್ಟ್ ಮಂತ್ ಆಗಸ್ಟ್ ಹತ್ತನೇ ತಾರೀಕಿಗೆ ಅಪ್ಲಿಕೇಶನ್ ಕ್ಲೋಸ್ ಆಗತ್ತ, ಅಂದ್ರೆ ಅಪ್ಲಿಕೇಶನ್ ಎಂಡ್ ಆಗತ್ತ. ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗೈತಿ. ಇವತ್ತನ ಅಪ್ಲಿಕೇಶನ್ ಹಾಕೊಂಡ್ರೆ ಏನ್ ಪರವಾಗಿಲ್ಲ, ಇವತ್ತನ ಅಪ್ಲಿಕೇಶನ್ ಹಾಕೋರಿ. ಸೊ ಇಂಥ ವೇಕೆನ್ಸಿ ಮತ್ತೆ ಬರ್ಬೇಕಂದ್ರ ಅದ್ ಪುಣ್ಯ ಮಾಡಿರ್ಬೇಕ. ಹಾಗಾಗಿ ಹೇಳ್ತಾ ಇದೀನಿ, ಡಿಗ್ರಿ ಪಾಸ್ ಆಗಿರೋ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಶೇರ್ ಮಾಡ್ರಿ ಮತ್ತೆ ನಿಮ್ಮ ಅನಿಸಿಕೆ ಅನ್ನೋದು ನಮಗ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮಸ್ತೆ, ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.